ಮೈಸೂರು ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಎಸ್ ಲೋಕೇಶ್ ಅವರು ಆಯ್ಕೆಯಾಗಿದ್ದಾರೆ. ಮೈಸೂರು ಜಿಲ್ಲಾ ನ್ಯಾಯಾಲಯಗಳ ಆವರಣದಲ್ಲಿ ಭಾನುವಾರ ನಡೆದ ಚುನಾವಣೆಯಲ್ಲಿ ಸಾವಿರದ ಇಪ್ಪತ್ತೊಂದು ಮತಗಳೊಂದಿಗೆ ಎಸ್ ಲೋಕೇಶ್ ರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಿರಿಯ ವಕೀಲರಾದ ಅವರು ಶಾರದಾ ವಿಲಾಸ್ ಕಾನೂನು ಕಾಲೇಜು ಉಪನ್ಯಾಸಕರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಉಪಾಧ್ಯಕ್ಷರಾಗಿ ಎಂ ಬಿ ಚಂದ್ರಶೇಖರ್, ಕಾರ್ಯದರ್ಶಿಯಾಗಿ ಎ ಜಿ ಸುಧೀರ್, ಖಜಾಂಚಿಯಾಗಿ ಎಚ್ ಪಿ ಭರತ್, ಜಂಟಿ ಕಾರ್ಯದರ್ಶಿಯಾಗಿ ಕೆ ಆರ್ ಚರಣ್‌ರಾಜ್, ಮಹಿಳಾ ಜಂಟಿ ಕಾರ್ಯದರ್ಶಿಯಾಗಿ ಬಿ ವಿ ವಿನೋದ ಆಯ್ಕೆಯಾಗಿದ್ದಾರೆ. ಆಡಳಿತ ಮಂಡಳಿಯ ಹಿರಿಯ ಸದಸ್ಯರಾಗಿ G S Shivaswamy, R Kanyakumari, K S Andani, Krishna S, A B Pradeep Kumar, ಹಿರಿಯ ಸದಸ್ಯರಾಗಿ ಕೆ ದೇವರಾಜು, ಎಂ ಉಮೇಶ್, ಎಂ ಕಿಶೋರ್ ಕೀರ್ತಿ, ಜೆ ಲೋಕೇಶ್ ಹಾಗೂ ಎಂ ಬಿ ದೀಪು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಬಿ ರಾಜು ತಿಳಿಸಿದ್ದಾರೆ. ಒಟ್ಟು ಮೂರು ಸಾವಿರದ ಮುನ್ನೂರ ಅರವತ್ತೊಂದು ಮತದಾರರಿದ್ದು, ಎರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು ಮಂದಿ ಹಕ್ಕು ಚಲಾಯಿಸಿದ್ರು. ಮತದಾನದ ನಂತರ ಎಣಿಕೆ ಕಾರ್ಯ ಆರಂಭವಾಗಿ ಸುಮಾರು ನಾಲ್ಕು ಗಂಟೆಯ ನಂತರ ಫಲಿತಾಂಶ ಪ್ರಕಟವಾಯಿತು. ಲೋಕೇಶ್ ಹಾಗೂ ತಂಡದವರ ಗೆಲುವಿಗೆ ಸಹಕರಿಸಿದ ಲಾ ಗೈಡ್ ಕಾನೂನು ಮಾಸಪತ್ರಿಕೆಯ ಗೌರವ ಸಂಪಾದಕರಾದ ಎಚ್ ಎನ್ ವೆಂಕಟೇಶ್ ರವರನ್ನು ಗೌರವಿಸಲಾಯಿತು.
ಚೂರು ಸೈಡ್ ಬನ್ನಿ ಸರ್, ಕ್ಯಾಮ್ರಾ ಇದೆ. ಚೂರು ಒಂಚೂರು ಕೆಳಗಡೆ ಕೆಳಗಡೆ.
ವೆಂಕಟೇಶ್ ಅಂಡ್ ಟೀಮ್ ಅಂತ ಹೇಳ್ತಾ ಇದ್ರು ಅಧ್ಯಕ್ಷರು.
ಇಲ್ಲ ಇಲ್ಲ ನಾ
ಅಜಾತ ಶತ್ರುವಾಗಿ ಎಲ್ಲ ವಕೀಲರುಗಳಿಗೂ ಶ್ರೇಯಸ್ಸು ಬಯಸ್ತಕ್ಕಂಥ ವೆಂಕಟೇಶ್ ಅವರಿಗೆ ನನ್ನ ಮೊದಲ thanks ಅಂತ ಹೇಳಿದ್ರು.
ನನ್ನ ಹಿರಿ ನನ್ನ ಹಿರಿಯ ವಕೀಲರು, ಕಿರಿಯ ವಕೀಲರು, ವಕೀಲರು, ಮಹಿಳಾ ವಕೀಲರು ಅವರೆಲ್ಲ ಸಹಕಾರದಿಂದ ಅದು ನಮ್ಮ ಲೋಕೇಶ್ ಅವರು ಅಧ್ಯಕ್ಷರಾಗಿದ್ದಾರೆ.
ಸಂಘದ ಚುನಾವಣೆ
ಅವರು ಇದೇ ಥರ ಪೂರ್ಣ ಬೆಂಬಲ ಅವ್ರು ಎರಡು ವರ್ಷ ಟರ್ಮ್ ಅವ್ರಿಗೆ ಕಂಟಿನ್ಯೂ ಆಗಲಿ ಅಂತ ನಾನು ಕೋರ್ಕೋತೀನಿ.
ಏನ್ ಹೇಳ್ತೀರಿ ಸರ್? ಈಗ ಎಲೆಕ್ಷನ್ ಅಂತೂ ಮುಗ್ದಿದೆ, ಮುಂದಕ್ಕೆ ಎಲ್ಲರಿಗೂ ಕೂಡ ಅವ್ರು ಅಧ್ಯಕ್ಷರಾಗಿರ್ತಾರೆ.
ಹಾಂ, ಎಲ್ಲರಿಗೂ ಅಧ್ಯಕ್ಷರಾಗ್ತಾರೆ, ಎಲ್ಲರೂ ಅಣ್ಣ ತಮ್ಮದಿರಾಗೆ ಬಾಳ್ತೀವಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಗೆಲುವು ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಇತ್ತು. ಯಾಕಾಗಿ ಅಂದರೆ ಇವರು ಎಫೆಕ್ಟಿವ್ ಕೆಲಸ ಮಾಡಿದ್ದಾರೆ. ಇವ್ರದ್ದೇ ಆದ ಸ್ಟೂಡೆಂಟ್ಸ್ಗಳಿದ್ದಾರೆ. ಇವರು ಉಪನ್ಯಾಸಕರು, ಶಾರದಾ ವಿಲಾಸ್ ಕಾಲೇಜು ಉಪನ್ಯಾಸಕ ಲಾ ಕಾಲೇಜಲ್ಲಿ ಅವ್ರದ್ದೇ ಆದ ಒಂದು ಬಳಗ ಇದೆ. ಹಾಂ, ಇವರು ಪ್ರಣಾಳಿಕೆ ಏನು ಪ್ರಣಾಳಿಕೆ ಏನೂ ಕೊಟ್ಟಿಲ್ಲ, ಪ್ರಣಾಳಿಕೆನ ಇಂಪ್ಲಿಮೆಂಟ್ ಮಾಡ್ತಾರೆ. ಇಡೀ ವಕೀಲರು ಆಶ್ಚರ್ಯ ಆಗುವಂಥ ವ್ಯವಸ್ಥೆ ಮಾಡಿಕೊಡ್ತಾರೆ. ಅವ್ರ ಬಗ್ಗೆ ಪೂರ್ಣ ಕಾಳಜಿ ಇದೆ. ಅಧ್ಯಕ್ಷ, ಸೆಕ್ರೆಟರಿ ಅವರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮೂರು ಮಾಡ್ತಾ ಮಾಡ್ತಾರೆ. ಏನು ನಿರೀಕ್ಷೆ, ಏನು ವ್ಯವಸ್ಥೆ ಬದಲಾವಣೆ ಏನಾಗಬೇಕು ಅಂದರೆ ಇಡೀ ಅಡ್ವೊಕೇಟ್ಸ್ ಯಾರಿದ್ದಾರೆ ಅವರಿಗೆಲ್ಲ I D card issue ಮಾಡಿಸ್ತಾರೆ, ಎಫೆಕ್ಟಿವ್ ಆಗಿ ಮಾಡ್ತಾರೆ.
ಸರ್, ಎಲ್ಲ
ಇಲ್ಲಿವರೆಗೆ I D card ಇಲ್ಲ, I D card Mysuru ವಕೀಲರ ಸಂಘದಿಂದ ಮಾಡಿಕೊಡ್ತಾರೆ.
sir society ಸೊಸೈಟಿಲಿರೋ ಎಲ್ಲ ಸಂಘಟನೆಗಳಿಗೂ ಕೂಡ ಅವ್ರದೇ ಆದ ಒಂದು ಶಾಲಾ ಕಾಲೇಜ್ಗಳಿದೆ, ಕಲ್ಯಾಣ ಭವನಗಳಿದೆ.
ಹಾಂ,
ವಕೀಲರ ಸಂಘದ ವಿಚಾರದಲ್ಲಿ ಬಂದಾಗ ಇದು ಯಾವ ರೀತಿ ಇಂಪ್ಲಿಮೆಂಟ್ ಆಗ್ಬೇಕು?
ಅಧ್ಯಕ್ಷ, ಸೆಕ್ರೆಟರಿಯವರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿ ಅವರೆಲ್ಲ ಸೇರಿಕೊಂಡು ಮ ಸಿ ಎಸ್ I T ಇದೆ ಮೌಡಾದಲ್ಲಿ, ಅರ್ಜಿ ಕೊಟ್ಟು ಒಂದು ವಕೀಲರ ಭವನ ಅಂತ ಮಾಡ್ತಾರೆ ಅಂತ ನನಗೆ ಆಸೆ, ನನಗೆ ನಂಬಿಕೆ ಇದೆ.
ಲಾಸ್ಟ್ ವೆಂಕಟೇಶ್ ಅವರು ಯಾವಾಗ್ಲೂ ಕಿಂಗ್ ಮೇಕರ್ ಆಗ್ತಾರೆ ಅನ್ನೋ ಮಾತು ಹೇಳ್ತಾ ಇದ್ರು.
ಇಲ್ಲ, ಎಲ್ಲ ವಕೀಲರು ನನ್ನ ಅಣ್ಣ ತಮ್ಮದಿರು ಅಷ್ಟೇ.
Okay, thank you
ಯಾರಿಗೆ ಅವ್ರು ಏನು ನನ್ನಿಂದ ಏನು ಸಹಕಾರ ಬೇಕೋ ಅದು ಕಂಟಿನ್ಯೂ ಮಾಡ್ತೀನಿ. ಈಗ ಏನು ಮಾಡಿದ್ದೀನಿ ಹಿಂದೆ ಇದ್ದಂಥ ಅಕಾಡೆಮಿ ಇದು ಸಮಿತಿಗೆ, ಆ ಸಮಿತಿಗೆ ಇದೇ ಕಂಟಿನ್ಯೂ ಮಾಡ್ತೀನಿ ನಾನು.
thank you sir, thank you.
ಮೂರು ಸಾವಿರದ ಮುನ್ನೂರ ಐವತ್ತೊಂದು ಜನ ವಕೀಲರು ಮತದಾನ ಮಾಡೋಕ್ಕೆ ಅರ್ಹರಾಗಿದ್ದರು. ಅದ್ರ ಪೈಕಿ ಎರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು ಮತದಾನ ಆಗಿದೆ. ಅದರಲ್ಲಿ ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೊಂದು ಓಟ್ ತಗೊಂಡು ನಾನು ವಿಜಯಶಾಲಿ ಆಗಿದ್ದೀನಿ. ಆ, ವಕೀಲರ ಶ್ರೇಯೋಭಿವೃದ್ಧಿಗಾಗಿ ಏನು ಬೇಕು, ಮೂಲಭೂತ ಸೌಕ ಸೌಕರ್ಯಗಳನ್ನ ಒದಗಿಸೋದು, ಅವ್ರಿಗೆ ಘನತೆ ಗೌರವ ಎತ್ತಿ ಹಿಡಿಯೋದಕ್ಕೆ ಏನು ಮಾಡಬೇಕು ಆ ಕೆಲಸ ಎಲ್ಲ ಮಾಡ್ತೀವಿ.
ಸರ್, ಏನು ಚಾಲೆಂಜ್ ಇದೆ ಸರ್ ನಿಮ್ಮ ಮುಂದೆ?
ನೋಡಿ, ಹಿಂದೆ ವಕೀಲರ ಸಂಖ್ಯೆ ಬಹಳ ಕಡಿಮೆ ಇತ್ತು. ಈಗ ವಕೀಲರ ಸಂಖ್ಯೆ ವರ್ಷ ವರ್ಷ ಜಾಸ್ತಿ ಆಗ್ತಿದೆ. ಅವರ ಇನ್ಫ್ರಾಸ್ಟ್ರಕ್ಚರ್ನು ನಾವು ಒಂದ್ ಸ್ವಲ್ಪ ಇಂಪ್ರೂವ್ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕ್ರಮ ತಗೋತೀವಿ. ಲೈಬ್ರರಿ ಇಂಪ್ರೂವ್ ಆಗಬೇಕಾಗತ್ತೆ, ಇನ್ನು ಬಿಲ್ಡಿಂಗ್ ಒಂದು ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಮಾಡಬೇಕಾಗತ್ತೆ. ಆ ಕಡೆ ಕ್ರಮ ತಗೋತೀವಿ. ಆ, ನಮ್ಮ ಕಮಿಟಿ ಮೆಂಬರ್ಸ್ ಹತ್ರ ಮಾತಾಡಿ ಆ, ಮ- ತಿಳಿಸ್ತೀನಿ. ಇನ್ನೂ ತೀರ್ಮಾನ ಮಾಡ್ಕೊಂಡಿದ್ದೀವಿ.
Nandini, Bharat news T V, Mysuru.